ಹಾಯ್ ಫ್ರೆಂಡ್ಸ್, ನಮ್ಮ ಊಟ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಿಸಿ ಬಿಸಿ ಸಾರು ಮಾಡ್ತಾ ಇದ್ದೇವೆ. ಸೊ ಸಾರು ನಾವು ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು, ಆದರೆ ಇವತ್ತು ನಾವು ಬೇಳೆ ಇಲ್ಲದೆ ತೆಂಗಿನಕಾಯಿ ಕಡ್ದು ಸಾರು ಮಾಡ್ತಾ ಇದ್ದೇವೆ. ಸೊ ಈ ಸಾರು ಅನ್ನಕ್ಕೆ ಹಾಕಿ ಸೈಡಲ್ಲಿ ಒಂದು ಪಲ್ಯ ಮತ್ತು ಹಪ್ಪಳ ಇದ್ದರೆ ಅದು ಸ್ವರ್ಗನೇ. ಸೊ ಬನ್ನಿ ನಾವು ಈ ಸಾರು ಮಾಡೋಕ್ಕೆ ಏನೆಲ್ಲ ಐಟಮ್ ಬೇಕು ಅಂತ ನೋಡುವ. ನಮಗೆ ಬೇಕಾದ ಸಾಮಗ್ರಿಗಳು: 1 ಕಪ್ ಕಾಯಿ ತುರಿ, ಕೊತ್ತಂಬರಿ ಬೀಜ 2 ಚಮಚ, ಜೀರಿಗೆ 1 ಚಮಚ, ಮೆಂತೆ ಅರ್ಧ ಚಮಚ, ಒಣಮೆಣಸು 4ರಿಂದ 5, ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಳಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಹಿಂಗು. ಮತ್ತು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಬೇಸಪ್ಪು ಮತ್ತು ಒಂದು ಒಣಮೆಣಸು ಮತ್ತು ಕೊನೆಗೆ ಹಾಕಲಿಕ್ಕೆ ಕೊತ್ತಂಬರಿ ಸೊಪ್ಪು. ಮಾಡುವ ವಿಧಾನ: ಫಸ್ಟ್ಗೆ ನಾವು ಸಾರಿಗೆ ಮಸಾಲೆ ಮಾಡುವ. ಸೊ ಮಸಾಲೆ ಮಾಡಲಿಕ್ಕೆ ಫಸ್ಟಿಗೆ ಒಂದು ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕುವ. ಎಣ್ಣೆ ಕಾದ ಕೂಡಲೇ ಅದಕ್ಕೆ 4 ಒಣಮೆಣಸು ಹಾಕುವ. ಅದು ಲೈಟಲ್ಲಿ ಬ್ರೌನ್ ಆಗೋ ತನಕ ಅದನ್ನು ಹುರ್ಕೊಳ್ಳುವ. ಬೆಂಕಿ ಆದಷ್ಟು ಸಣ್ಣ ಇರಲಿ, ಯಾಕಂದರೆ ಮಸಾಲೆ ಕರಟಬಾರ್ದು. ಇದಕ್ಕೆ ಮತ್ತೆ 2 ಸ್ಪೂನ್ ಕೊತ್ತಂಬರಿ ಬೀಜ ಹಾಕ್ಕೊಳ್ಳುವ, 1 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳುವ, ಮತ್ತು ಅರ್ಧ ಸ್ಪೂನ್ ಮೆಂತ್ಯ ಹಾಕಿ ಲೈಟಲ್ಲಿ ಹುರ್ಕೊಳ್ಳುವ. ಹುರಿದ ನಂತರ ಈ ಮಿಶ್ರಣ ತಣ್ಣಗಾದ ನಂತರ ಇದನ್ನು ಮಿಕ್ಸರ್ಗೆ ಹಾಕ್ಕೊಳ್ಳುವ. ಮತ್ತು ಇದಕ್ಕೆ ಅರ್ಧ ಕಪ್ ತೆಂಗಿನಕಾಯಿ ಹಾಕುವ. ಮತ್ತು ಸಾರಿಗೆ ನಾವು ಒಟ್ಟಿಗೆ 2 ಟೊಮೆಟೊ ಯೂಸ್ ಮಾಡಿದ್ದೇನೆ. ಸೊ ಅದರಲ್ಲಿ ಒಂದು ಟೊಮೆಟೊ ನಾನು ಮಿಕ್ಸಿಗೆ ಹಾಕ್ತಾಯಿದ್ದೇನೆ. ಸೊ ಇದನ್ನು ಪೇಸ್ಟ್ ಮಾಡಿಕೊಳ್ಳುವ. ಮತ್ತು ಈ ಪೇಸ್ಟನ್ನು ಲೈಟಲ್ಲಿ ಬಿಸಿಯಾದ ನೀರಿಗೆ ಹಾಕ್ಕೊಳ್ಳುವ. ಕಟ್ ಮಾಡಿ ಇಟ್ಕೊಂಡ ಟೊಮೆಟೊ ಇದಕ್ಕೆ ಸೇರಿಸ್ಕೊಳ್ಳುವ. ತದನಂತರ ಚೂರು ಹಿಂಗು, ಹುಳಿ ಮತ್ತು ಬೆಲ್ಲ ಸೇರಿಸಿಕೊಳ್ಳುವ. ಸಾರನ್ನು ಚೆನ್ನಾಗಿ ಕುದಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ.
ಮತ್ತು ಸಾರು ಚೆನ್ನಾಗಿ ಕುದ್ದ ನಂತರ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಂದು ಒಣಮೆಣಸು ಮತ್ತು ಕರಿಬೇವು ಹಾಕಿ ಸಾರಿಗೆ ಹಾಕುವ. ಮತ್ತು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿಕೊಂಡ್ರೆ ನಮ್ಮ ಸಾರು ರೆಡಿ. ಅನ್ನಕ್ಕೆ ಈ ಸಾರು ಹಾಕಿ ತುಪ್ಪ ಸೇರಿಸಿ ತಿಂದರೆ ಆಹಾ ಸೂಪರ್.